ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
ಸ್ಥಾನಗಳಿಗೆ 15ಕ್ಕೆ 15 ಸ್ಥಾನ ಸ್ವಾಭಿಮಾನ ಬಂದು ಗೆಲ್ತದ ಅನ್ನುವಂತ ಹೇಳ್ತಾರೆ.
ಸಾಕಷ್ಟು ಪ್ರತಿಷ್ಠೆಗೆ ಜಿದ್ದಾಜಿದ್ದಿಗೆ ಬಿದ್ದಿರುವಂಥದ್ದು ಸರ್.
ಚುನಾವಣೆ ಮೇಲೆ ಜಿದ್ದಾಜಿದ್ದಿಗೆ ಕಬಡ್ಡಿ ಆಡಕತ್ರ ಹೆಂಗೆ ಆಡೋರು? ಜಿದ್ದಾಜಿದ್ದಿನ ಆಡ್ಬೇಕು.
30 ವರ್ಷ ಕುಸ್ತಿ ಆಡ್ತಿದ್ವಿ ನಾವು, ಬಾಳೆಕಾಯಿ ಕೊಟ್ಟು ಕಳಿಸ್ತಿದ್ರು.
ಹಾಂ, ಅಲ್ಲ, ಜಗತ್ತ ಹೆಂಗೆ ಹೆಂಗೆ ಬದಲಾಗಿ, ಜಗತ್ತು ಹೆಂಗೆ ಬದಲಾಕೈತೆ ಹಂಗೆ ನಾವು ಬದಲಾಗ, ಅವ್ರ ವಿಚಾರಗಳು ಆಚಾರಗಳು ಬದಲಾದಾಗ ನಾವು ಸ್ವಾಭಾವಿಕವಾಗಿ ಬದಲಾಗಬೇಕಾಕೈತಿ.
ಈಗ ಕುಸ್ತಿಗೆ ಬಿದ್ದೈತಿ ನೋಡೋಣ.
ಮತ್ತು ಕುಸ್ತಿ ಇರ್ಬೋದು, ರನ್ನಿಂಗ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಎಲ್ಲ ಜಿದ್ದಿನ.
ಸಾಕಷ್ಟು ಜಾರಕಿಹೊಳಿ ಕುಟುಂಬದ ಬಗ್ಗೆ ಹರಿಹಾಯ್ತಿದ್ದೀರಿ ಸರ್ ತಾವು. ಇದನ್ನು ತಮ್ಮ ಮುಂದೆ ಕೂಡ ಮುಂದುವರಿಸ್ತೀರಾ ಸರ್ ಅಥವಾ ಮತ್ತೆ ಎಲ್ಲ ಹೊಂದಾಣಿಕೆ ಮಾಡ್ಕೊತೀರಾ?
ಪ್ರಸಂಗ ಮುಂದಿನ ದಿನಮಾನಗಳು ಅದನ್ನ ಸೂಚಿಸ್ತಾವ. ಆ ಮುಂದಿನ ದಿನಮಾನ ಹೆಂಗೆ ಬರ್ತಾವ ಆ ಪ್ರಕಾರ ಒತ್ತಿರ್ಬೇಕು.
ಸರ್, ಇದು ಚುನಾವಣೆ ಬೇಡ ಅಂತ ನಾನು ಹೇಳಿದ್ದೆ. ಬಾಲಚಂದ್ರ ಜಾರಕಿಹೊಳಿ ಅವ್ರು ನೀನು ಹೇಳಿದಾರೆ ಸರ್, ನಿಮ್ಮ ಕಡೆ 3 ಜನರನ್ನು ಕಳಿಸಿದ್ದೆ ನಾನು.
ಅವ್ರು ಸುಳ್ಳು ಹೇಳುವಲ್ಲಿ ಬಹಳ ಪ್ರವೀಣರು. ಅದಕ್ಕಾಗಿ ಅದಕ್ಕೆ ಇವತ್ತು ಸಾಯಂಕಾಲ ಆ ಬೈಟ್ನಲ್ಲಿ ಎಲ್ಲ ಡೀಟೇಲ್ ಆಗಿ ಅಂತ ಹೇಳ್ತಾರೆ.
Okay okay.
ಹಾಂ.
ಪ್ರಜಾಪ್ರಭುತ್ವ ಎಲ್ಲರಿಗೂ ಕೂಡ ಹಕ್ಕನ್ನು ಕೊಟ್ಟದ್ದು. ಬಹುಶಃ ನಾವು ಕೂಡ ಯಾವುದೇ ಸಂದರ್ಭದಲ್ಲಿ ನಮ್ಮ ಮತದಾನವನ್ನು ಮಾಡೋದನ್ನು ನಾವು ನಿಲ್ಲಿಸಲ್ಲ. ಯಾಕಂತಂದ್ರೆ ನಾವು ಮೊದಲು ದೇಶದ ಪ್ರಜೆ, ನಂತರದಲ್ಲಿ ಸ್ವಾಮಿಗಳು. ಅದಕ್ಕಾಗಿ ಪ್ರತಿಯೊಂದು ಚುನಾವಣೆ ನಡೆದಾಗ ನಾವು ಕಡ್ಡಾಯವಾಗಿ ಮತದಾನವನ್ನು ಮಾಡ್ತೇವೆ. ಇವತ್ತು ನಮ್ಮ ಹುಕ್ಕೇರಿ ತಾಲೂಕಿನ ಈ ಒಂದು ಮತದಾನದ ಕಟ್ಟೆಗೆ ಬಂದು ನಾವು ಮತದಾನವನ್ನು ಮಾಡಿದ್ದೇವೆ. ಒಟ್ಟಾರೆ ಏನು ಅಂತಂದ್ರೆ, ನಾವು ಏನು ಇಚ್ಛೆ ಪಟ್ಟಿರ್ತೀವೋ ಆ ವ್ಯಕ್ತಿ ಆಯ್ಕೆ ಆಗ್ಬೇಕಂದ್ರೆ ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕು. ಅದು ಮಾತ್ರ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಬರುವಂಥ ಯಾರೇ ಬರಲಿ, ಬಂದವರು ಒಳ್ಳೆ ಕಾರ್ಯವನ್ನು ಮಾಡಲಿ, ಹುಕ್ಕೇರಿಯ ಪ್ರಗತಿಯನ್ನು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇವೆ.
ವೋಟಿಂಗ್ ಮಾಡಂತ.
ಅಲ್ಲ, ಕಡ್ಡಾಯವಾಗಿ ಮಾಡಲೇಬೇಕು. ಉದ್ದೇಶ ಏನಂತಂದ್ರೆ ಮತದಾನ ಎಲ್ಲರಿಗೂ ಕೂಡ, ನಾನು ಹೇಳಿದ್ನಲ್ಲ, ನಾವು ಸ್ವಾಮಿಗಳು ಸೆಕೆಂಡ್ರಿ, ಮೊದಲು ನಾವು ದೇಶದ ಪ್ರಜೆ. ಪ್ರತಿಯೊಬ್ಬರು ಕಡ್ಡಾಯವಾಗಿ ಮತದಾನವನ್ನು ಮಾಡಲೇಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ನಾವು ಮತದಾನವನ್ನು ಮಾಡಲಿಲ್ಲ ಅಂತಂದ್ರೆ ನಾವೇನು ಇಚ್ಛೆ ಪಟ್ಟಿವೋ ಆ ವ್ಯಕ್ತಿಗಳ ಆಯ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ಇಚ್ಛೆ ಪಟ್ಟಿರುವಂಥ ವ್ಯಕ್ತಿಗಳ ಆಯ್ಕೆ ಆಗಬೇಕು ಅಂತಂದ್ರೆ ಕಡ್ಡಾಯವಾಗಿ ಎಲ್ಲರೂ ಮತದಾನವನ್ನು ಮಾಡಬೇಕು.
ಇನ್ನೊಂದು 10-15 ನಿಮಿಷ ಆಗೈತೆ. ಹಾಂ.